Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಆಶ್ರಮವಾಸಿಕ ಪರ್ವ. ಪಾಂಡವರು ರಾಜ್ಯವನ್ನು ಪಡೆದುಕೊಂಡು ಶತ್ರುಗಳನ್ನೆಲ್ಲ ಗೆದ್ದು ಧೃತರಾಷ್ಟ್ರನ ಮುಂದಾಳುತನದಲ್ಲಿ ರಾಜ್ಯಭಾರ ಮಾಡುತ್ತಿದ್ದರು. ವಿದುರ, ಸಂಜಯ, ಯುಯುತ್ಸು ಇವರು ಧೃತರಾಷ್ಟ್ರನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದರು. ಯಾವ ಕೆಲಸ ಮಾಡಬೇಕಾದರೂ ಪಾಂಡವರು ಧೃತರಾಷ್ಟ್ರನನ್ನು, ದ್ರೌಪದಿ, ಸುಭದ್ರೆ ಮುಂತಾದ ಹೆಂಗಸರು ಗಾಂಧಾರಿಯನ್ನು ಕೇಳುತ್ತಾ ಅವರನ್ನು ಅನುಸರಿಸಿಕೊಂಡಿದ್ದರು. ಪುತ್ರಶೋಕದಿಂದ ಬೆಂದ ಅವರ ಮನಸ್ಸು ಆದಷ್ಟು ನೆಮ್ಮದಿಯಿಂದಿರಲಿ ಎಂದು ಅವರೆಲ್ಲರೂ ವೃದ್ಧ ದಂಪತಿಗಳನ್ನು ಸೇವಿಸುತ್ತಿದ್ದರು. ಅವರು ಸಮಾಧಾನಗೊಂಡು ಶಾಂತಿ ಪ್ರೀತಿಗಳಿಂದ ವರ್ತಿಸುತ್ತಿದ್ದರು. ಧೃತರಾಷ್ಟ್ರನು ತನ್ನ ಅವಿವೇಕಿಯಾದ ಮಗನನ್ನು ನೆನೆಸಿಕೊಂಡು ಸಂಕಟಪಡುವನು. ಆದರೂ ನಿತ್ಯವೂ ಬೆಳಿಗ್ಗೆ ತನ್ನ ಜಪತಪಗಳಾದ ಮೇಲೆ ಪಾಂಡವರು ಜಯಶಾಲಿಗಳಾಗಿರಲಿ, ದೀರ್ಘಾಯುಗಳಾಗಿರಲಿ ಎಂದು ಅವರಿಗೆ ಶುಭವನ್ನು ಕೋರುವನು. ಹೀಗೆ 15 ವರ್ಷಗಳೇ ಕಳೆದು ಹೋದವು. ಒಮ್ಮೆ ಧೃತರಾಷ್ಟ್ರನು ತನ್ನ ಆಪ್ತ ಸ್ನೇಹಿತರನ್ನು ಕರೆಸಿಕೊಂಡು ಕಣ್ಣೀರು ಹಾಕುತ್ತಾ, ನನ್ನ ತಪ್ಪಿನಿಂದ ಈ ಕೌರವ ವಂಶವೆಲ್ಲ ಹೇಗೆ ಹತವಾಯಿತೆಂಬುದು ನಿಮ್ಮೆಲ್ಲರಿಗೂ ತಿಳಿದಿದೆ. ಹಿಂದಿನದೆಲ್ಲ ನೆನೆಸಿಕೊಂಡರೆ ಸಂಕಟವಾಗುತ್ತದೆ. ಈಗ 15 ವರ್ಷಗಳಿಂದ ಅದನ್ನು ಅನುಭವಿಸುತ್ತಿದ್ದೇನೆ. ಮನಸ್ಸಿಗೆ ಬೇಕಾಗದೆ ಮಧ್ಯಾಹ್ನವೋ ಸಂಜೆಯೋ ಒಂದು ತುತ್ತು ತಿನ್ನುತ್ತೇನೆ. ನೆಲದ ಮೇಲೆ ದರ್ಭೆ ಕೃಷ್ಣಾಜಿನಗಳನ್ನು ಹಾಸಿಕೊಂಡು ಮಲಗುತ್ತೇನೆ. ಯಾರಾದರೂ ಕೇಳಿದರೆ ನಾನು ನಿಯಮದಲ್ಲಿದ್ದೇನೆ ಎಂದು ಹೇಳುತ್ತೇನೆ. ಗಾಂಧಾರಿಯು ಹೀಗೆ ಜೀವಿಸಿಕೊಂಡಿದ್ದಾಳೆ ಎಂದು. ಅನಂತರ ಧರ್ಮರಾಜನನ್ನು ಕುರಿತು, ಪುತ್ರ, ನಿನ್ನ ಪೋಷಣೆಯಲ್ಲಿ ನಾನು ಸುಖವಾಗಿದ್ದೆ, ಬೇಕಾದ ದಾನ ಧರ್ಮಗಳನ್ನು ಮಾಡಿದೆ. ಗಾಂಧಾರಿಯು ಹೆತ್ತ ಹೊಟ್ಟೆಯ ಸಂಕಟವನ್ನು ನುಂಗಿಕೊಂಡು ನನ್ನ ಯೋಗಕ್ಷೇಮ ನೋಡಿಕೊಳ್ಳುತ್ತಿದ್ದಾಳೆ. ದ್ರೌಪದಿಗೆ ದ್ರೋಹ ಮಾಡಿ ನಿನ್ನ ಐಶ್ವರ್ಯವನ್ನು ಕಸಿದುಕೊಂಡಿದ್ದ ಆ ಘಾತುಕರು ತಮ್ಮ ಕೃತ್ಯಗಳಿಂದ ಯುದ್ಧದಲ್ಲಿ ದೇಹ ತೆತ್ತರು. ಅವರಿಗಾಗಿ ನಾನು ಮಾಡಬೇಕಾದ್ದು ಏನೂ ಇಲ್ಲ. ಶಸ್ತ್ರಹತರಾದ ಕ್ಷತ್ರಿಯರಿಗೆ ಲಭಿಸುವ ಲೋಕ ಅವರಿಗೂ ಲಭಿಸಿದೆ. ಈಗ ನಾನು ಗಾಂಧಾರಿಯು ನಮ್ಮ ಶ್ರೇಯಸ್ಸನ್ನು ನೋಡಿಕೊಳ್ಳಬೇಕಾಗಿದೆ. ಆದ್ದರಿಂದ ನೀನು ಸಮ್ಮತಿಸಿದರೆ ನಾವು ಕೃಷ್ಣಾಜಿನ ಜಟಾವಲ್ಕಧಾರಿಗಳಾಗಿ ತಪೋವನಕ್ಕೆ ಹೋಗೋಣವೆಂದು ಮಾಡಿದ್ದೇವೆ. ನೀನು ಕ್ಷತ್ರಿಯ, ಧರ್ಮದಲ್ಲಿ ಪ್ರೀತಿಯುಳ್ಳವನು, ರಾಜಗುರು. ಆದ್ದರಿಂದ ನಿನ್ನನ್ನು ಕೇಳುತ್ತಿದ್ದೇನೆ. ನಾವು ಅರಣ್ಯವಾಸಿಗಳಾಗಿದ್ದು ನಿನ್ನನ್ನು ಆಶೀರ್ವದಿಸಿಕೊಂಡು ಇರುತ್ತೇವೆ. ಕಡೆಗಾಲದಲ್ಲಿ ಮಕ್ಕಳಿಗೆ ಎಲ್ಲವನ್ನು ವಹಿಸಿ ಕಾಡಿಗೆ ಹೋಗುವುದು ನಮ್ಮ ಕುಲಕ್ಕೆ ಬಂದ ಸಂಪ್ರದಾಯ. ನಾನು ತಪಸ್ಸು ಮಾಡುತ್ತಿದ್ದರೆ ರಾಜನಾದ ನಿನಗೂ ಅದರಲ್ಲಿ ಒಂದು ಪಾಲು ಬರುತ್ತದೆ. ಪ್ರಜೆಗಳು ಮಾಡುವ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೂ ರಾಜರು ಫಲಭಾಗಿಗಳಾಗಿರುತ್ತಾರೆ ಎಂದು ತಿಳಿಸಿದನು. ಯುಧಿಷ್ಠಿರನು, ನೀನು ಹೀಗೆ ವ್ಯಥೆಪಟ್ಟರೆ ನನಗೆ ರಾಜ್ಯವು ಹಿತವಾಗುವುದಿಲ್ಲ. ನೀನು ಹೀಗೆ ಶೋಕದಿಂದಲೂ ಉಪವಾಸದಿಂದಲೂ ನವೆಯುತ್ತ ನೆಲದ ಮೇಲೆ ಮಲಗುತ್ತಿದ್ದೆಯೆಂದು ನಮಗೆ ಯಾರಿಗೂ ತಿಳಿಯದೇ ಹೋಯಿತಲ್ಲ. ನಿನ್ನ ಮಾತನ್ನು ಕೇಳಿ ಸಂಕಟವಾಗುತ್ತಿದೆ. ರಾಜ್ಯ ಬೇಡ, ದೇಶ ಬೇಡ, ಸುಖ ಸೌಖ್ಯಗಳೊಂದು ಬೇಡ. ನೀನೇ ನಮಗೆ ತಂದೆ ತಾಯಿ ಗುರು ಎಲ್ಲವೂ. ನೀನಿಲ್ಲದೆ ನಾವೇನು ಮಾಡೋಣ? ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾದ ಯುಯುತ್ಸುವಿದ್ದಾನೆ. ಬೇಕಾದರೆ ಅವನೇ ರಾಜನಾಗಲಿ, ಇಲ್ಲದಿದ್ದರೆ ನೀನು ಒಪ್ಪುವ ಮತ್ತೆ ಯಾರೇ ಆದರೂ ರಾಜರಾಗಲಿ. ನಾನೇ ಕಾಡಿಗೆ ಹೋಗುತ್ತೇನೆ, ನೀನೇ ರಾಜ್ಯವಾಳಿಕೊಂಡಿರು. ಮೊದಲೇ ಅಪಖ್ಯಾತಿಯಲ್ಲಿ ಬೆಂದಿರುವ ನನ್ನನ್ನು ಮತ್ತು ಬೇಯಿಸಬೇಡ. ರಾಜ ನಾನಲ್ಲ, ನೀನೇ. ನಿನಗೆ ನಾನು ಅಧೀನ. ಧರ್ಮಜ್ಞನು ಗುರುವೂ ಆದ ನಿನಗೆ ನಾನು ಅನುಜ್ಞೆ ಕೊಡುವುದೇ? ದುರ್ಯೋಧನನ ದುಃಖವನ್ನು ಮನಸ್ಸಿಗೆ ಹತ್ತಿಸಿಕೊಳ್ಳಬೇಡ. ನಾವೆಲ್ಲರೂ ನಿನಗೆ ಮಕ್ಕಳು. ನನಗೆ ಗಾಂಧಾರಿ ಬೇರೆಯಲ್ಲ, ಕುಂತಿ ಬೇರೆಯಲ್ಲ. ನನ್ನನ್ನು ಬಿಟ್ಟು ನೀನು ಹೋಗುವುದಾದರೆ ನಿನ್ನ ಹಿಂದೆ ನಾನು ಬಂಧನೆಂದು ತಿಳಿದುಕೋ ಎಂದು ಹೇಳಿದನು. ಧೃತರಾಷ್ಟ್ರನು, ಅಪ್ಪ, ನನಗೆ ತಪಸ್ಸಿನ ಮೇಲೆ ಮನಸ್ಸಾಗಿದೆ. ಈ ವಯಸ್ಸಿನಲ್ಲಿ ಅರಣ್ಯವಾಸ ನಮ್ಮ ಕುಲಕ್ಕೆ ಬಂದದ್ದು. ನಾನು ಬೇಕಾದಷ್ಟು ಕಾಲ ನಿಮ್ಮೊಡನೆ ಇದ್ದೆ. ನೀವು ನನಗೆ ಶುಶ್ರೂಷೆ ಮಾಡಿರುವಿರಿ. ಈಗ ನನಗೆ ಮುಪ್ಪು ಬಂದಿದೆ, ನನ್ನನ್ನು ಬಿಟ್ಟುಕೊಡಿ ಎಂದು ಹೇಳಿದನು. ತನ್ನ ಸುತ್ತಲೂ ಇದ್ದ ವಿದುರ, ಸಂಜಯ, ಕೃಪ ಮುಂತಾದವರನ್ನು ಕುರಿತು, ನೀವೆಲ್ಲ ಧರ್ಮರಾಜನಿಗೆ ಒಪ್ಪಿಗೆ ಕೊಡುವಂತೆ ಹೇಳಿ. ನನ್ನ ಮನಸ್ಸಿಗೆ ಮಂಕು ಕವಿಯುತ್ತಿದೆ. ವಯಸ್ಸಿನಿಂದಲೂ ಇಷ್ಟು ಹೊತ್ತು ಮಾತನಾಡಿದ್ದರಿಂದಲೂ ಬಾಯಿ ಒಣಗಿ ಬರುತ್ತಿದೆ ಎಂದು ಹೇಳಿ ಪ್ರಜ್ಞೆ ತಪ್ಪಿ ಬೀಳುವುದರಲ್ಲಿದ್ದನು. ಗಾಂಧಾರಿಯು ಹಿಡಿದುಕೊಂಡು ಅವಲಂಬನವಾದಳು. ಅದನ್ನು ನೋಡಿದ ಯುಧಿಷ್ಠಿರನು 100,000 ಆನೆಯ ಬಲವಿದ್ದ ಮಹಾರಾಜನು ಉಸಿರಡುಗಿ ಹೆಂಗಸನ್ನು ನೆಮ್ಮುವಂತಾಯಿತೆ. ಅನ್ನ ನೀರು ಬಿಟ್ಟು ಇವರು ಕೊರಗಿ ಹೀಗಾದ ಮೇಲೆ ನನ್ನ ಧರ್ಮಬುದ್ಧಿಗೂ ವಿದ್ಯೆಗೂ ವಿವೇಕಕ್ಕೂ ಧಿಕ್ಕಾರವಿರಲಿ ಎಂದು ಒದ್ದೆ ಕೈಯಿಂದ ಅವನ ಎದೆ ಮುಖ ಬಾಯಿಗಳನ್ನು ಮೃದುವಾಗಿ ತಡವಿದನು. ಧೃತರಾಷ್ಟ್ರನು ಎಚ್ಚೆತ್ತು, ನಿನ್ನ ಸ್ಪರ್ಶದಿಂದ ಜೀವ ಕೂಡಿಕೊಂಡಿತು ಮಗು, ನೀನು ಮುಟ್ಟಿದರೆ ನನ್ನ ಜೀವಕ್ಕೆ ತುಂಬ ಹಿತವಾಗುತ್ತದೆ. ನಾನು ಈಗ 8 ಹೊತ್ತಿನಿಂದ ಊಟ ಮಾಡಿಲ್ಲ, ಆದ್ದರಿಂದ ತಿರುಗಾಡಲಾರೆ. ನಿನ್ನ ಅನುಮತಿಯನ್ನು ಕೇಳುವುದಕ್ಕೆಂದು ಎರಡು ಮಾತನಾಡಿದ್ದರಿಂದಲೇ ಆಯಾಸವಾಗಿ ಬವಳಿ ಬಂದಿತು ಎಂದು ತಿಳಿಸಿದನು. ಅಲ್ಲಿದ್ದವರಿಗೆ ಯಾರಿಗೂ ಮಾತೇ ಹೊರಡದಾಯಿತು. ಆಗ ಧರ್ಮರಾಜನು ಒಪ್ಪಿಗೆ ಕೊಡದೆ ಬೇರೆ ದಾರಿಯಿರಲಿಲ್ಲ. ಮರುದಿನ ಧೃತರಾಷ್ಟ್ರನು ಪ್ರಜಾಪ್ರಮುಖರನ್ನು ಬರಮಾಡಿಕೊಂಡು ಅವರಿಗೆ ತನ್ನ ಉದ್ದೇಶವನ್ನು ತಿಳಿಸಿದನು. ನಾನು ಗಾಂಧಾರಿಯು ಕಾಡಿಗೆ ಹೋಗಬೇಕೆಂದಿದ್ದೇವೆ. ನೀವೆಲ್ಲರೂ ನನಗೆ ಅನುಮತಿ ಕೊಡಬೇಕು. ನನ್ನ ಪೂರ್ವಿಕರಾದ ಶಂತನು, ವಿಚಿತ್ರವೀರ್ಯ, ಭೀಷ್ಮರು, ನನ್ನ ತಮ್ಮನಾದ ಪಾಂಡುವು ರಾಜ್ಯವಾಳಿದ ಮೇಲೆ ನಾನು ರಾಜ್ಯವನ್ನು ಕೈಗೊಂಡೆ. ನನ್ನ ಸೇವೆ ಚೆನ್ನಾಗಿತ್ತೋ ಇರಲಿಲ್ಲವೋ, ನನ್ನ ಮಗನ ದುರ್ಬುದ್ಧಿಯಿಂದ ಯುದ್ಧ ಹತ್ತಿಕೊಂಡಿತು. ಅದರಲ್ಲಿ ನಾನು ನಡೆದಿದ್ದು ತಪ್ಪೋ ಸರಿಯೋ ಅದನ್ನು ನೀವು ಮನಸ್ಸಿಗೆ ಹತ್ತಿಸಿಕೊಳ್ಳಬಾರದು. ಮುದುಕ ಮಕ್ಕಳನ್ನು ಕಳೆದುಕೊಂಡವನು ದುಃಖದಲ್ಲಿದ್ದಾನೆ. ಹಿಂದೆ ಆಳಿದ ರಾಜರ ಮಗ ಎಂಬುದನ್ನು ಮನಸ್ಸಿಗೆ ತಂದುಕೊಂಡು ನನಗೆ ಅನುಜ್ಞೆ ಕೊಡಿ. ನನ್ನಂತೆಯೇ ಮುಪ್ಪಿಡಿಸಿ ಮಕ್ಕಳನ್ನು ಕಳೆದುಕೊಂಡು ಶೋಕಿಸುತ್ತಿರುವ ಗಾಂಧಾರಿಯು ಅದೇ ಮಾತನ್ನು ಹೇಳುತ್ತಾಳೆ. ನಿಮಗೆ ಶುಭವಾಗಲಿ, ಕಷ್ಟವಾಗಲಿ, ಸುಖವಾಗಲಿ, ನಿಮ್ಮ ರಾಜನಾದ ಯುಧಿಷ್ಠಿರನನ್ನು ನೋಡಿಕೊಳ್ಳಿ. ಅವನ 4 ಜನ ತಮ್ಮಂದಿರು 4 ಲೋಕಪಾಲಕರ ಹಾಗೆ ಅವನಿಗೆ ಮಂತ್ರಿತ್ವವನ್ನು ಮಾಡುತ್ತಾರೆ. ಆದ್ದರಿಂದ ಅವನು ಎಂದಿಗೂ ದಾರಿ ಬಿಟ್ಟು ಹೋಗುವುದಿಲ್ಲ. ಅವನನ್ನು ನಿಮ್ಮ ಕೈಗೆ ಕೊಟ್ಟಿದ್ದೇನೆ, ನಿಮ್ಮನ್ನು ಆ ವೀರರ ಕೈಗೆ ಕೊಟ್ಟಿದ್ದೇನೆ. ನನ್ನ ಮಕ್ಕಳಾಗಲಿ ನಾನಾಗಲಿ ಹಿಂದೆ ಮಾಡಿದ ಅಪರಾಧಕ್ಕಾಗಿ ಕೋಪವಿಟ್ಟುಕೊಳ್ಳಬೇಡಿ. ನೀವು ನನ್ನಲ್ಲಿ ತೋರಿಸಿದ ರಾಜಭಕ್ತಿಗಾಗಿ ಇಗೋ ನಿಮಗೆಲ್ಲ ಕೈ ಮುಗಿಯುತ್ತೇನೆ ಎಂದಾಗ ಪೌರಜನರು ಕಣ್ಣೀರು ಸುರಿಸಿದರು. ಆಗ ಅವರೆಲ್ಲರ ಪರವಾಗಿ ಒಬ್ಬ ಬ್ರಾಹ್ಮಣನು ಮುಂದೆ ಬಂದು, ಮಹಾರಾಜ, ನೀನು ಹೇಳಿದ್ದೆಲ್ಲ ಸರಿಯಾಗಿದೆ. ಈ ವಂಶದ ರಾಜರು ಯಾರೂ ಪ್ರಜೆಗಳಿಗೆ ಅಪ್ರಿಯವಾದ ರೀತಿಯಲ್ಲಿ ನಡೆದುಕೊಳ್ಳಲಿಲ್ಲ.
ದುರ್ಯೋಧನನು ಸಹ ತಂದೆಯಂತೆಯೇ ಭರವಸೆಯಿಟ್ಟು ನೋಡಿಕೊಂಡಿದ್ದನು. ಈಗ ಬುದ್ಧಿಶಾಲಿಯಾದ ಕುಂತಿಪುತ್ರನ ಆಳ್ವಿಕೆಯಲ್ಲಿ ನಾವು ಸಾವಿರಾರು ವರ್ಷ ಸುಖವಾಗಿರುತ್ತೇವೆಂದು ಬಲ್ಲೆವು. ಈ ಜ್ಞಾತಿ ಕಲಹ ನೀನು ಉಂಟು ಮಾಡಿದ್ದಲ್ಲ, ದುರ್ಯೋಧನನು ಉಂಟು ಮಾಡಿದ್ದಲ್ಲ. ಅದಕ್ಕೆಲ್ಲ ದೈವವೇ ಕಾರಣ. ಮಹಾರಾಜ, 18 ಅಕ್ಷೋಹಿಣಿ ಸೇನೆ 18 ದಿನದಲ್ಲಿ ಹತವಾಗಿ ಹೋಯಿತಲ್ಲ. ದೈವ ಸಂಕಲ್ಪವಿಲ್ಲದಿದ್ದರೆ ಈ ಸರ್ವನಾಶ ಸಾಧ್ಯವಿತ್ತೆ? ಆದ್ದರಿಂದ ಈ ವಿಚಾರವಾಗಿ ನಿನಗೆ ಚಿಂತೆ ಬೇಡ. ಧರ್ಮರಾಜನು ನಮ್ಮನ್ನು ಮಕ್ಕಳಂತೆ ಪರಿಪಾಲಿಸುತ್ತಾನೆ. ನೀನು ನಿಶ್ಚಿಂತೆಯಾಗಿ ಧರ್ಮ ಕಾರ್ಯದಲ್ಲಿ ಪ್ರವೃತ್ತನಾಗಬಹುದು. ನಿನಗೆ ನಮಸ್ಕಾರ ಎಂದಾಗ ಧೃತರಾಷ್ಟ್ರನಿಗೆ ಸಮಾಧಾನವಾಯಿತು. ಬಂದಿದ್ದ ಪ್ರಜೆಗಳೆಲ್ಲರನ್ನೂ ಕಳುಹಿಸಿಕೊಟ್ಟು ಗಾಂಧಾರಿಯೊಡನೆ ಮನೆಗೆ ಬಂದನು. ಅಂದು ಅವನಿಗೆ ಸುಖವಾಗಿ ನಿದ್ರೆ ಬಂತು. ಇದಾದ ಕೆಲವು ದಿವಸಕ್ಕೆ ಕಾರ್ತೀಕ ಮಾಸದಲ್ಲಿ ಧೃತರಾಷ್ಟ್ರನು 10 ದಿವಸ ಶ್ರಾದ್ದಯಜ್ಞವನ್ನು ನಡೆಸಿ ಬೇಕಾದ ಹಾಗೆ ದಾನ ಧರ್ಮಗಳನ್ನು ಮಾಡಿದನು. ಅವನು ತನ್ನ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಪಿತೃಗಳಿಗೂ ತನಗೂ ಗಾಂಧಾರಿಗೂ ಊರ್ಧ್ವದೇಹ ಕರ್ಮಗಳನ್ನು ನಡೆಸಿ ಋಣಮುಕ್ತನಾದನು. ಮರುದಿನ ಬೆಳಿಗ್ಗೆ ಧೃತರಾಷ್ಟ್ರ ಗಾಂಧಾರಿಯರು ನಾರುಮಡಿಯನ್ನುಟ್ಟು ಕೃಷ್ಣಾಜಿನವನ್ನು ಹೊದೆದು ಅಗ್ನಿಹೋತ್ರವನ್ನು ಮುಂದಿಟ್ಟುಕೊಂಡು ವನವಾಸಕ್ಕೆ ಹೊರಟರು. ಎಲ್ಲರಿಗಿಂತಲೂ ಮುಂದೆ ಕುಂತಿ ಹೋಗುತ್ತಿದ್ದಳು. ಅವಳ ಹೆಗಲ ಮೇಲೆ ಕೈಯಿಟ್ಟು ಅವಳ ಹಿಂದೆ ಕಣ್ಣು ಕಟ್ಟಿಕೊಂಡಿದ್ದ ಗಾಂಧಾರಿ, ಅವಳ ಹೆಗಲ ಮೇಲೆ ಕೈಯಿಟ್ಟು ಅವಳ ಹಿಂದೆ ಧೃತರಾಷ್ಟ್ರ, ಅವರ ಜೊತೆಯಲ್ಲಿ ವಿದುರ ಸಂಜಯರು ತಾವು ಧೃತರಾಷ್ಟ್ರನೊಡನೆ ತಪೋವನಕ್ಕೆ ಹೋಗಲು ಸಿದ್ಧರಾಗಿ ಬಂದಿದ್ದರು. ಆಗ ಯುಧಿಷ್ಠಿರನು ಕುಂತಿಗೆ ತನ್ನ ಸೊಸೆಯರನ್ನು ಕರೆದುಕೊಂಡು ಊರಿಗೆ ಹಿಂದಿರುಗಿ ಹೋಗುವಂತೆ ಹೇಳಿದನು. ಆದರೆ ಅವಳು ಗಾಂಧಾರಿಯ ಕೈಯನ್ನು ಹಿಡಿದುಕೊಂಡು ಮುಂದೆ ಹೋಗುತ್ತಾ ಧರ್ಮರಾಜನನ್ನು ಕುರಿತು, ನಾನು ಕಾಡಿಗೆ ಹೋಗಿ ಇವರನ್ನು ಅತ್ತೆ ಮಾವಂದಿರಂತೆ ಶುಶ್ರೂಷೆ ಮಾಡಿಕೊಂಡಿರುತ್ತ ನನ್ನ ಪಾಪಗಳನ್ನು ತೊಳೆದುಕೊಳ್ಳುತ್ತೇನೆ. ಕರ್ಣನ ವಿಚಾರವನ್ನು ನಾನು ಮೊದಲೇ ತಿಳಿಸದೇ ಇರುವುದು ಮಹಾ ಅಪರಾಧವಾಯಿತು. ಅವನನ್ನು ಮರೆಯಬೇಡ. ಅವನಿಗಾಗಿ ನೀನು ನಿನ್ನ ತಮ್ಮಂದಿರು ಒಳ್ಳೆಯ ದಾನಗಳನ್ನು ಕೊಡಿ.
ಸಹದೇವನ ಮನಸ್ಸನ್ನು ನೋಯಿಸಬೇಡ. ಅವನಿಗೆ ನನ್ನಲ್ಲಿ ತುಂಬ ಪ್ರೀತಿ. ಯಾವಾಗಲೂ ದ್ರೌಪದಿಗೆ ಪ್ರಿಯವಾಗುವಂತೆ ನಡೆದುಕೊಳ್ಳಿ ಎಂದು ಹೇಳಿದಳು. ಈ ಮಾತನ್ನು ಕೇಳಿ ಯುಧಿಷ್ಠಿರನಿಗೆ ದುಃಖವಾಯಿತು. ಇದೇನಮ್ಮ ನೀನು ಆಡುವ ಮಾತು ಎಲ್ಲಾದರೂ ಉಂಟೆ? ಇದಕ್ಕೆ ನಾನು ಒಪ್ಪುವುದಿಲ್ಲ. ನಮ್ಮ ಮೇಲೆ ಕೃಪೆ ಮಾಡು, ನಮ್ಮನ್ನು ಬಿಟ್ಟು ಹೋಗಬೇಡ. ನಿನ್ನ ಮತ್ತು ಕೃಷ್ಣನ ಮಾತಿನ ಮೇಲೆಯೇ ನಾನು ರಾಜಹತ್ಯೆ ಮಾಡಿ ರಾಜ್ಯವನ್ನು ಕಟ್ಟಿಕೊಂಡದ್ದು. ಕ್ಷತ್ರಿಯ ಧರ್ಮದಿಂದ ನಾನು ರಾಜ್ಯವನ್ನು ಆಳುತ್ತಿರುವಾಗ ನೀನು ಕಾಡಿಗೆ ಹೊರಟು ಹೋಗುವುದೇ? ನಾವು ಸೊಸೆಯರು ಯಾರೂ ಇಲ್ಲದೆ ಕಾಡು ಮೇಡುಗಳಲ್ಲಿ ಹೇಗೆ ವಾಸ ಮಾಡುತ್ತೀಯಾ ಎಂದು ಕಣ್ಣಲ್ಲಿ ನೀರು ಸುರಿಸಿದನು. ಆದರೆ ಕುಂತಿಯು ಆ ಮಾತನ್ನು ಕಿವಿಯ ಮೇಲೆ ಹಾಕಿಕೊಳ್ಳದೆ ಮುಂದೆ ಮುಂದೆ ಹೋಗುತ್ತಿದ್ದಳು. ಆಗ ಭೀಮನು, ಮಕ್ಕಳು ರಾಜ್ಯವನ್ನು ಗೆದ್ದು ಧರ್ಮದಿಂದ ಆಳುತ್ತಿರುವಾಗ ನೀನು ಅದನ್ನು ನೋಡಿ ಸಂತೋಷ ಪಡಬೇಡವೇ, ಸುಖ ಪಡಬೇಡವೇ? ಹಾಗಿದ್ದರೆ ನಮ್ಮ ಕೈಯಲ್ಲಿ ಏಕೆ ಯುದ್ಧ ಮಾಡಿಸಿದೆ? ನೀನು ಏಕೆ ಕಾಡಿಗೆ ಹೋಗಬೇಕು? ಕಾಡು ಬೇಕಾಗಿದ್ದರೆ ನಾವು ಹುಡುಗರಾಗಿದ್ದಾಗ ನಮ್ಮನ್ನು ಕಾಡಿನಿಂದ ಏಕೆ ಕರೆತಂದೆ? ಹೋಗಬೇಡಮ್ಮ ಎಂದಾಗ ಕುಂತಿಯು, ನೀವು ಹೇಳುವುದೆಲ್ಲ ಸರಿಯಪ್ಪ, ಆದರೆ ಹಿಂದೆ ನೀವು ಜೂಜಿನಲ್ಲಿ ರಾಜ್ಯವನ್ನು ಕಳೆದುಕೊಂಡು ದಾಯಾದಿಗಳಿಂದ ಅವಮಾನಿತರಾಗಿ ಎಲ್ಲ ಸುಖವನ್ನು ನೀಗಿಕೊಂಡಿದ್ದಾಗ ಪಾಂಡುವಿನ ಸಂತತಿ ನಷ್ಟವಾಗಬಾರದು, ನಿಮ್ಮ ಯಶಸ್ಸು ನಾಶವಾಗಬಾರದು. ದೇವೇಂದ್ರನ ಪರಾಕ್ರಮವುಳ್ಳ ನೀವು ಮತ್ತೊಬ್ಬರ ಮುಖ ನೋಡಿಕೊಂಡಿರಬಾರದು, ಹೊಸ ಹೊಸ ಕಷ್ಟಗಳಿಗೆ ಈಡಾಗಬಾರದು. ನನ್ನ ಮಕ್ಕಳ ಕಾಲಕ್ಕೆ ಈ ರಾಜವಂಶವು ಕೊನೆಗಾಣದಿರಲಿ ಎಂದು ನಿಮ್ಮನ್ನು ಕೈ ಹಿಡಿದು ಎತ್ತಿದೆ. ನಾನು ನನ್ನ ಪತಿರಾಜನಾಗಿದ್ದಾಗ ಬೇಕಾದಷ್ಟು ರಾಜಸೌಖ್ಯವನ್ನು ಅನುಭವಿಸಿದೆ, ದೊಡ್ಡ ದೊಡ್ಡ ದಾನಗಳನ್ನು ಮಾಡಿದೆ, ಸೋಮಪಾನ ಮಾಡಿದೆ. ನನಗೋಸ್ಕರ ನಾನು ಕೃಷ್ಣನನ್ನು ಪ್ರೇರೇಪಿಸಲಿಲ್ಲ. ನನಗೆ ಮಕ್ಕಳು ಗೆದ್ದ ರಾಜ್ಯದಲ್ಲಿಯೂ ಫಲಬೇಡ. ಈಗ ತಪಸ್ಸು ಮಾಡಿ ಪತಿಲೋಕಕ್ಕೆ ಹೋಗಬೇಕೆಂದು ಆಸೆಯಾಗಿದೆ. ವನವಾಸಿಗಳಾದ ಹಿರಿಯರ ಸೇವೆ ಮಾಡಿಕೊಂಡು ದೇಹವನ್ನು ಸವೆಸುತ್ತೇನೆ. ನೀನು ಭೀಮಸೇನ ಮೊದಲಾದವರನ್ನು ಕರೆದುಕೊಂಡು ಹಿಂದಕ್ಕೆ ಹೋಗು. ನಿನ್ನ ಬುದ್ಧಿ ಧರ್ಮದಲ್ಲಿ ನೆಲೆಸಲಿ, ಮನಸ್ಸು ಹಿರಿದಾಗಿರಲಿ ಎಂದಾಗ ಪಾಂಡವರಿಗೆ ನಾಚಿಕೆಯಾಗಿ ದ್ರೌಪದಿಯೊಡನೆ ಹಿಂದಿರುಗಬೇಕಾಯಿತು.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ಮುಂದುವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.